ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಅತ್ಯಂತ ನೀಚ ಕೃತ್ಯ, ಮಾಡಬಾರದಂತ ಕೆಲಸವನ್ನ ಮಾಡಿ ಮಗ Prajwal revanna ದೇಶಾನೇ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಇತ್ತ ಮಗನನ್ನ ಬಚಾವ್ ಮಾಡೋದಿಕ್ಕೆ ಹೋದಂತ ಅಪ್ಪ ರೇವಣ್ಣ ಅರೆಸ್ಟ್ ಆಗುವಂತ ಪರಿಸ್ಥಿತಿ ಎದುರಾಗಿದೆ. ಇದೆಲ್ಲವನ್ನು ಕೂಡ ಸಂಕಟದಿಂದ ಮನೆಯೊಳಗಡೆ ಕುತ್ಕೊಂಡು ನೋಡ್ತಾ ಇದ್ದಾರೆ ತಾತ ದೇವೇಗೌಡರು. ಇನ್ನೊಂದೆಡೆ ಆ ಕುಟುಂಬಕ್ಕೂ ನಮಗೂ ಸಂಬಂಧನೇ ಇಲ್ಲ ರೀ, ಏನ ಬೇಕಾದ್ರೂ ಆಗ್ಲಿ ಅಂತಿದ್ದಾರೆ ಚಿಕ್ಕಪ್ಪ kumaraswamy. ಒಟ್ಟಾರೆಯಾಗಿ ಇಡೀ ಕುಟುಂಬ ಇವತ್ತು ಕೇವಲ ರಾಜ್ಯ ಮಾತ್ರ ಅಲ್ಲ, ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದು ಒಂದು ಕಡೆಯಿಂದ ಆದ್ರೆ, ಮತ್ತೊಂದು ಕಡೆಯಿಂದ ಕಾನೂನು ಪ್ರಕ್ರಿಯೆ ಅತ್ಯಂತ ವೇಗವಾಗಿ ಸಾಗ್ತಾ ಇದೆ. Prajwal revanna ಬರುವಿಕೆಗಾಗಿ SIT ಅಧಿಕಾರಿಗಳು ಕಾಯ್ತಿದ್ದಾರೆ. ಬರ್ತಾ ಇದ್ದ ಹಾಗೆ ಲಾಕ್ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ದಾಖಲಾಗಿರೋದು ಕೇವಲ 3 FIR ಮಾತ್ರ. ಕೇವಲ 3 ದೂರಿಗೆ ಇಷ್ಟು ಸಂಕಷ್ಟಕ್ಕೆ ಎದುರಾಗಿ ಬಿಟ್ರೆ ಇನ್ನೊಂದಷ್ಟು ಸಂತ್ರಸ್ತಿಯರು ಮುಂದೆ ಬಂದ್ರೆ ಏನು ಗತಿ ಅಂತ ಇಡೀ ಕುಟುಂಬ ತಲೆ ಕೆಡಿಸ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಇವತ್ತು ಮತ್ತೆ 3 ಸಂತ್ರಸ್ತೆಯರು ಮುಂದೆ ಬಂದಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಕೂಡ ಮಾತಾಡ್ತೀವಿ ಅಂತ. ಇನ್ನೊಂದು ಕಡೆಯಿಂದ SIT ಅಧಿಕಾರಿಗಳು ಆ ವಿಡಿಯೋದಲ್ಲಿ ಇರುವಂತ ಸರ್ಕಾರಿ ಅಧಿಕಾರಿಗಳಿಗೂ ಕೂಡ, ಓರ್ವ ಪೊಲೀಸ್ ಅಧಿಕಾರಿ, ಅರಣ್ಯ ಅಧಿಕಾರಿ ಅವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಸರ್ವ್ ಮಾಡ್ತಿದ್ದಾರೆ. ಕಾರಣ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಈ ಪ್ರಕರಣ ನಾವು ನೀವು ಅಂದಾಜು ಮಾಡಿಕೊಂಡಿರುವಷ್ಟರ ಮಟ್ಟಿಗೆ ಸಣ್ಣ ಪ್ರಕರಣ ಅಲ್ಲ, ಇದು ಅತ್ಯಂತ ದೊಡ್ಡ ಪ್ರಕರಣ. ಇಡೀ ದೇಶವೇ ಕಂಡು ಕೇಳರಿಯದಂತಹ ಅತಿ ದೊಡ್ಡ ಸ್ಕ್ಯಾಂಡಲ್ ಇದು. ಹೀಗಾಗಿ SIT ಅಧಿಕಾರಿಗಳೇ ತನಿಖೆಗೆ ಸಂಬಂಧಪಟ್ಟ ಹಾಗೆ ತಲೆ ಕೆಡಿಸಿಕೊಂಡಿದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನೊಂದು ಕಡೆಯಿಂದ ರೇವಣ್ಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅರೆಸ್ಟ್ ಆಗಿದ್ದಾರೆ. ಅವರಿಗೆ ಸಂಬಂಧಪಟ್ಟ ಹಾಗೆ ಕಾನೂನು ಪ್ರಕ್ರಿಯೆ ಮುಂದುವರಿತಿದೆ. SIT ಅಧಿಕಾರಿಗಳ ಕಸ್ಟಡಿಗೆ ಹೋಗ್ತಾರೋ ಅಥವಾ ಜೈಲಿಗೆ ಹೋಗ್ತಾರೋ ಅದನ್ನ ಕಾದು ನೋಡಬೇಕಾಗಿದೆ. ಇನ್ನು ಸಂತ್ರಸ್ತ ಮಹಿಳೆ ಇದ್ದಾರಲ್ಲ, ಕಿಡ್ನಾಪ್ ಆಗಿದ್ದಂತ ಮಹಿಳೆ, ಅವರು ಕೊಡುವಂತ ಹೇಳಿಕೆಯ ಮೇಲೆ ರೇವಣ್ಣ ಭವಿಷ್ಯ ನಿರ್ಧಾರ ಆಗುತ್ತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದನ್ನು ಕೂಡ ಸ್ವಲ್ಪ ಬದಿಗಿಡ್ತೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹೇಳೋದಕ್ಕೆ ಹೊರಟಿರುವಂತ ವಿಚಾರ ಅಂದ್ರೆ, ರೇವಣ್ಣ ಹಾಗಾದ್ರೆ ಕಿಡ್ನಾಪ್ ಮಾಡುವಂತ ಪರಿಸ್ಥಿತಿ ಯಾಕೆ ಎದುರಾಯ್ತು? ಆ ಮಹಿಳೆಯನ್ನೇ ಕಿಡ್ನಾಪ್ ಮಾಡಿದ್ದು ಯಾಕೆ? SIT ಅಧಿಕಾರಿಗಳ ಮುಂದೆ ಆ ಮಹಿಳೆ ಹೇಳಿರುವಂತ ವಿಚಾರ ಏನು? ಅದೆಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲಿಗೆ ಆ ಮಹಿಳೆಯನ್ನ ಕಿಡ್ನಾಪ್ ಮಾಡಿದ್ ಯಾಕೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಒಂದು ಕಡೆ ರೇವಣ್ಣ ಸೇರಿದಂತೆ ಅವರ ವಕೀಲರು ಸೇರಿದಂತೆ ರೇವಣ್ಣ ಅಭಿಮಾನಿಗಳು ಬಲವಾಗಿ ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ರೇವಣ್ಣ ಹಾಗೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ರೀ, ಅವ್ರು ಕಿಡ್ನಾಪ್ ಮಾಡುವಂತ ಪರಿಸ್ಥಿತಿ ಯಾಕೆ ಎದುರಾಗುತ್ತೆ ಅಂತ. ಒಂದು ಕಡೆಯಿಂದ ಕೋರ್ಟ್ನಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾದ ಪ್ರತಿವಾದ ನಡೀತಿರುತ್ತೆ. ಇನ್ನೇನು ರೇವಣ್ಣರಿಗೆ ಬೇಲ್ ಜಾಮೀನು ಸಿಗಬಹುದು ಎನ್ನುವಂತ ಹಂತದಲ್ಲಿ ಇದ್ದಾಗಲೇ ಮತ್ತೊಂದು ಕಡೆಯಿಂದ ಸಂತ್ರಸ್ತ ಮಹಿಳೆಯನ್ನ ರೇವಣ್ಣ PA ಅಥವಾ ಆಪ್ತ ಸಹಾಯಕನ ತೋಟದ ಮನೆಯಲ್ಲಿ ರಕ್ಷಣೆ ಮಾಡಲಾಗುತ್ತೆ. ಅಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ರೇವಣ್ಣ ಹಾಗೆ ರೇವಣ್ಣ ಪರ ವಕೀಲರು ಹೇಳಿದ್ದು ಸುಳ್ಳು, ರೇವಣ್ಣ ಆ ಮಹಿಳೆಯನ್ನ ಕಿಡ್ನಾಪ್ ಮಾಡಿಸಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದು ನ್ಯಾಯಾಧೀಶರ ಗಮನಕ್ಕೂ ಕೂಡ ಬರುತ್ತೆ. ಹೀಗಾಗಿ ಅವರು ಬೇಲನ್ನು ರಿಜೆಕ್ಟ್ ಮಾಡ್ತಾರೆ. ರೇವಣ್ಣ ಅರೆಸ್ಟ್ ಆಗುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಹಾಗಾದ್ರೆ ಆ ಮಹಿಳೆಯೇ ಟಾರ್ಗೆಟ್ ಆಗಿದ್ ಯಾಕೆ? ಆ ವಿಡಿಯೋದಲ್ಲಿ ಬೇಕಾದಷ್ಟು ಮಹಿಳೆಯರಿದ್ರಲ್ಲ, ಆದ್ರೆ ಆ ಮಹಿಳೆ ಟಾರ್ಗೆಟ್ ಆಗಿದ್ ಯಾಕೆ? ಅದನ್ನ ಇಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಒಂದು ವೇಳೆ ಸಾಕಷ್ಟು ವಿಡಿಯೋ ವೈರಲ್ ಆಯ್ತು. ಆ ವೈರಲ್ ಆದಂತ ವಿಡಿಯೋದಲ್ಲಿ ಏನಿತ್ತು ಅಂದ್ರೆ, ಬಹುತೇಕ ಮಹಿಳೆಯರು ಈ Prajwal revanna ಒಡ್ಡಿದಂಥ ಆಮಿಷಕ್ಕೋ ಅಥವಾ ಪ್ರೀತಿ ಪ್ರೇಮ ಎನ್ನುವಂಥ ಬಲೆಯನ್ನು ಬೀಳಿಸಿದ್ರು ಏನೋ ಗೊತ್ತಿಲ್ಲ, ಅಲ್ಲಿ ಬಹುತೇಕ ಮಹಿಳೆಯರೆಲ್ಲರೂ ಕೂಡ ಸಹಕರಿಸಿದ್ದಾರೆ. ಅವರ ಪರಿಸ್ಥಿತಿ ಹೇಗಿತ್ತು ಅಥವಾ ಅವರು ಯಾವ ಸಂದರ್ಭವನ್ನು ಫೇಸ್ ಮಾಡ್ತಾ ಇದ್ರು ಅಥವಾ ಹೆದರಿಕೆಗೋ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, Prajwal revanna ಏನು ಹೇಳ್ತಾರೆ ಅದೆಲ್ಲವನ್ನು ಕೂಡ ಆ ಮಹಿಳೆಯರು ಮಾಡಿದ್ದಾರೆ. ಜೊತೆಗೆ Prajwal revanna video ಮಾಡ್ತಾ ಇದ್ರು ಕೂಡ ಯಾರು ಅಪೋಸ್ ಮಾಡುವಂತ ಕೆಲಸವನ್ನ ಮಾಡಿಲ್ಲ. ಹೀಗಾಗಿ ಹೆಚ್ಚು ಕಡಿಮೆ ಅದೆಲ್ಲವನ್ನು ಕೂಡ ಗಮನಿಸಿದಾಗ ಪರಸ್ಪರ ಒಪ್ಪಿತ ಸಂಬಂಧ ಅಂತ ನಮ್ಮೆಲ್ಲರಿಗೂ ಕೂಡ ಅನ್ಸುತ್ತೆ. ಅಂದ್ರೆ Prajwal revanna ತನ್ನ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ನಾನೋರ್ವ MP ಎನ್ನುವಂತ ಆ ಅಧಿಕಾರವನ್ನ ಚಲಾಯಿಸ್ತಾ ಆ ಮಹಿಳೆಯರನ್ನ ಬಳಸ್ಕೊಂಡಿದ್ದು ನಮಗೆ ಆ ವಿಡಿಯೋ ಮೂಲಕ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಆದ್ರೆ ಮಹಿಳೆಯರು ಯಾರು ಕೂಡ ತೀರಾ ಅಪೋಸ್ ಮಾಡಿಲ್ಲ. ಹೀಗಾಗಿ ಅದು ಬಲಾತ್ಕಾರ ಅಂತ ಅನಿಸ್ಕೊಳ್ಳೋದಿಲ್ಲ ಅಥವಾ ಅತ್ಯಾಚಾರ ಅಂತ ಅನಿಸ್ಕೊಳ್ಳೋದಿಲ್ಲ, ಹೆಚ್ಚು ಕಡಿಮೆ ಒಪ್ಪಿತ ಸಂಬಂಧದ ರೀತಿಯಲ್ಲಿಯೇ ಇದೆ. ಹೀಗಾಗಿ ಆ ಸಂತ್ರಸ್ತ ಮಹಿಳೆಯರು ಮುಂದೆ ಬಂದು ದೂರು ಕೊಡುವಂತ ಸಾಧ್ಯತೆ ಕಡಿಮೆ ಇದೆ. ಜೊತೆಗೆ ಈ ಪ್ರಕರಣದಲ್ಲಿ ಅವರು ತೀರಾ ಪ್ರಮುಖ ಪಾತ್ರವನ್ನು ವಹಿಸುವಂತ ಸಾಧ್ಯತೆಯೂ ಕೂಡ ಕಡಿಮೆ ಇದೆ. ಆದರೆ ವೈರಲ್ ಆಗಿರುವಂತ ವಿಡಿಯೋದಲ್ಲಿ ಒಂದೇ ಒಂದು ವಿಡಿಯೋ ಅತಿ ಹೆಚ್ಚು ಗಮನ ಸೆಳೀತಾ ಇತ್ತು. ಅದು ಹೆಚ್ಚು ಕಡಿಮೆ Prajwal revanna ತಾಯಿಯ ವಯಸ್ಸಿನ ಮಹಿಳೆ, ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂತಹ ಮಹಿಳೆ. ಆ ಮಹಿಳೆಯ ಹತ್ರ Prajwal revanna ಹೋದಂತ ಸಂದರ್ಭದಲ್ಲಿ ಆ ಮಹಿಳೆ ಮಾತ್ರ ತೀವ್ರವಾದಂಥ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಬೇಡ, ನಾನು ಆ ರೀತಿಯಾದಂಥ ಹೆಂಗಸಲ್ಲ ಅಂತ ಹೇಳಿ ಅವರು ಪದೇ ಪದೇ ಹೇಳ್ಕೊಳ್ತಾರೆ, ಕಣ್ಣೀರಿಡ್ತಾರೆ. ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ Prajwal revanna ಬಿಡೋದಿಲ್ಲ. ತಾನು ಏನು ಮಾಡಬೇಕು ಆ ಕೃತ್ಯವನ್ನ ಎಸಗಿ ಬಿಡ್ತಾರೆ. ಅಂದ್ರೆ ಆ ವಿಡಿಯೋ ಎಲ್ಲರ ಗಮನ ಸೆಳೆತಿತ್ತು ಅಥವಾ ಆ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಜನ ಆಕ್ರೋಶವನ್ನು ಹೊರ ಹಾಕ್ತಿದ್ರು. ಎಂಥ ಮನುಷ್ಯರಿ, ಮಗನ ವಯಸ್ಸು ಆ ಮಹಿಳೆಗೆ ಹೆಚ್ಚು ಕಡಿಮೆ, ಅಂದ್ರೆ ಆ ಮಹಿಳೆಗೆ ಈತ ಮಗ ಆದ್ರೆ ಯಾವ ರೀತಿ ವಯಸ್ಸಿರುತ್ತೆ ಆ ವಯಸ್ಸು, ಆ ಮಹಿಳೆಯನ್ನು ಕೂಡ ಬಿಟ್ಲಿಲ್ವಲ್ಲ, ಎಂಥ ರಾಕ್ಷಸ ಅಂತ ಜನ ಬೈಕೊಳ್ತಾ ಇದ್ರು. ಹೀಗಾಗಿ ಆ ವಿಡಿಯೋದಲ್ಲಿ ಕೇಸ್ ಸ್ಟ್ರಾಂಗ್ ಆಗೋದಿಕ್ಕೆ ಕಾರಣ ಆದಂತ ವಿಡಿಯೋ ಅದು. ಅಥವಾ ಮುಂದೊಂದಿನ ಈ ಅತ್ಯಾಚಾರ ಅಂತ ಏನಾದರೂ ದೂರು ದಾಖಲಾದ್ರೆ ಆ ವಿಡಿಯೋ ಹೆಚ್ಚು ಹೈಲೈಟ್ ಆಗುವಂತ ಸಾಧ್ಯತೆ ಅಥವಾ ಪ್ರಕರಣಕ್ಕೆ ಹೆಚ್ಚು ಗಂಭೀರತೆಯನ್ನು ನೀಡುವಂತ ಎಲ್ಲ ಸಾಧ್ಯತೆಯೂ ಕೂಡ ಇತ್ತು. ಇದು ರೇವಣ್ಣನವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಮಗನನ್ನ ಬಚಾವ್ ಮಾಡಬೇಕು ಅಂತಾದ್ರೆ ಆ ಮಹಿಳೆಯ ಬಾಯಿ ಮುಚ್ಚಿಸಬೇಕು, ಆಗ ಈ ಪ್ರಕರಣ ಹೆಚ್ಚು ಸ್ಟ್ರಾಂಗ್ ಆಗೋದಿಲ್ಲ ಅನ್ನೋದು ರೇವಣ್ಣನವರ ಯೋಚನೆ ಆಗಿತ್ತು. ಆಗ ಯೋಜಿಸಿದಂತಹ ಪ್ಲಾನೇ ಕಿಡ್ನಾಪ್. ಅಂದ್ರೆ ಬಲಾತ್ಕಾರವಾಗಿ ಕಿಡ್ನಾಪ್ ಮಾಡಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆ ಮಹಿಳೆಯನ್ನ ಪುಸಲಾಯಿಸಿ ಕರ್ಕೊಂಡು ಹೋಗಿರಬಹುದು ಅಥವಾ ಯಾವುದೋ ಕಾರಣವನ್ನ ಹೇಳಿ ಕರ್ಕೊಂಡು ಹೋಗಿರಬಹುದು ಅಥವಾ ಹೆದರಿಸಿ ಬೆದರಿಸಿ ಕರ್ಕೊಂಡು ಹೋಗಿರ್ಬೋದು. ಒಟ್ಟಾರೆಯಾಗಿ 29ನೇ ತಾರೀಕು ಆ ಮಹಿಳೆಯನ್ನ ಕರ್ಕೊಂಡು ಹೋಗಿದ್ದಾರೆ. ಸಾಕಷ್ಟು ಕಡೆಗಳಲ್ಲಿ ಆ ಮಹಿಳೆಯನ್ನ ಸುತ್ತಾಡಿಸಿ ಕೊನೆಯದಾಗಿ ಒಂದು ಫಾರ್ಮ್ ಹೌಸ್ನಲ್ಲಿ ತಂದು ಆ ಮಹಿಳೆಯನ್ನ ಬಚ್ಚಿಡುವಂತ ಕೆಲಸವನ್ನ ಮಾಡಿತು. ಆ ಫಾರ್ಮ್ ಹೌಸ್ ಯಾರದ್ದಪ್ಪ ಅಂದ್ರೆ ರೇವಣ್ಣನವರು ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಪಿ ಆಗಿ ಕೆಲಸ ಮಾಡ್ತಿದ್ದಂಥ ರಾಜಗೋಪಾಲ್ಗೆ ಸೇರಿದಂಥ ಫಾರ್ಮ್ ಹೌಸ್. ಹಾಗೆ ಆ ಮನುಷ್ಯನೇ ಈಗಲೂ ಕೂಡ ರೇವಣ್ಣನವರ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ನೋಡಿಕೊಳ್ತಾ ಇರೋದು. ಬೇರೆ ಬೇರೆ ಕಡೆಗಳಲ್ಲಿ ಸುತ್ತಾಡಿಸಿ ಸುತ್ತಾಡಿಸಿ ಕೊನೆಗೆ ಆ ಫಾರ್ಮ್ ಹೌಸ್ಗೆ ತಂದು ಬಚ್ಚಿಟ್ಬಿಟ್ಟಿದ್ರು. ಆ ಫಾರ್ಮ್ ಹೌಸ್ನಲ್ಲೂ ಕೂಡ ಬೇರೆ ಕೆಲಸಗಾರರಿಗೆ ಸುಳ್ಳು ಹೇಳಿದ್ರಂತೆ, ಇವರು ಕೂಲಿ ಕೆಲಸಕ್ಕೆ ಬಂದವರು ಹಾಗೆ ಹೀಗೆ ಅಂತೇಳಿ. ಹೀಗಾಗಿ ಅಲ್ಲಿರುವಂಥ ಕೆಲಸಗಾರರು ಕೂಡ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಲಿಲ್ಲ.
ಇನ್ನು ಫಾರ್ಮ್ ಹೌಸ್ನಲ್ಲಿ ಆ ಮಹಿಳೆ ಇದ್ದಾರೆ ಅಂತ SIT ಅಧಿಕಾರಿಗಳಿಗೆ ಹೇಗೆ ಗೊತ್ತಾಯ್ತು ಅಂತ ನೋಡ್ತಾ ಹೋಗೋದಾದ್ರೆ, ಆ ಮಹಿಳೆಯನ್ನ ರೇವಣ್ಣನವರ ಮನೆಗೆ 29ನೇ ತಾರೀಕು ಕರ್ಕೊಂಡು ಬಂದಿದ್ದು ರೇವಣ್ಣನವರ ಆಪ್ತ ಆಗಿರುವಂತ ಸತೀಶ್ ಬಾಬಣ್ಣ ಎನ್ನುವಂತ ವ್ಯಕ್ತಿ. ಆ ಸತೀಶ್ ಬಾಬಣ್ಣನ SIT ಅಧಿಕಾರಿಗಳು ಮೊದಲೇ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ರು. ಅವರನ್ನ ಬಾಯಿ ಬಿಡಿಸಿದಂತ ಸಂದರ್ಭದಲ್ಲಿ ಅವರು ಹೇಳಿದ್ರು, ಕೊನೆಯದಾಗಿ ನಮ್ಮ ಪ್ಲಾನ್ ಇರೋದು ಇಂಥ ಒಂದು ಫಾರ್ಮ್ ಹೌಸ್ಗೆ ಕರ್ಕೊಂಡು ಹೋಗಿ ಆ ಮಹಿಳೆಯನ್ನು ಇಡಬೇಕು ಅಂತ ಹೇಳಿ ಅಂತ. ಹೀಗಾಗಿ SIT ಅಧಿಕಾರಿಗಳಿಗೆ ಬಹಳ ನಿಖರವಾಗಿ ಗೊತ್ತಿತ್ತು ಆ ಮಹಿಳೆ ಅಲ್ಲೇ ಇದ್ದಾರೆ ಅಂತ ಹೇಳಿ. ಹೀಗಾಗಿ SIT ಅಧಿಕಾರಿಗಳು ಆ ಫಾರ್ಮ್ ಹೌಸ್ ಮೇಲೆ ದಾಳಿ ಮಾಡ್ತಾರೆ, ಆ ಮಹಿಳೆಯನ್ನ ರಕ್ಷಿಸುವಂತ ಕೆಲಸವನ್ನ ಮಾಡ್ತಾರೆ. ಯಾವಾಗ ಆ ಮಹಿಳೆ ಪತ್ತೆ ಆದ್ರೋ ರೇವಣ್ಣರಿಗೂ ಕೂಡ ಸಂಕಷ್ಟ ಜಾಸ್ತಿ ಆಗುತ್ತೆ. ಈಗ ಆ ಮಹಿಳೆ ಏನ್ ಹೇಳಿದ್ರು SIT ಅಧಿಕಾರಿಗಳ ಮುಂದೆ ಅದನ್ನ ಗಮನಿಸ್ತಾ ಹೋಗೋದಾದ್ರೆ, ಆರಂಭದಲ್ಲಿ ಆ ಮಹಿಳೆ ತೀರಾ ಗೊಂದಲಕ್ಕೆ ಒಳಗಾಗಿದ್ರಂತೆ, ಗೊಂದಲಮಯವಾದಂತ ಹೇಳಿಕೆಯನ್ನ ಕೊಡ್ತಾ ಇದ್ರಂತೆ. ಮೊದಲು ಹೌದು ನನ್ನ ಹೆದರ್ಸ್ ಕರ್ಕೊಂಡು ಹೋದ್ರು ಅಂದ್ರೆ, ಇನ್ನೊಮ್ಮೆ ಇಲ್ಲ ನಾನಾಗೆ ಹೋದೆ ಅಂತಿದ್ರಂತೆ, ಇನ್ನೊಮ್ಮೆ ಇಲ್ಲ ನಾನು ಸಂಬಂಧಿಕರ ಜೊತೆಗೆ ಹೋದೆ ಹಾಗೆ ಹೀಗೆ ಅಂತ ಹೇಳಿಕೆಯನ್ನ ಕೊಡ್ತಿದ್ರಂತೆ. ಆ ಮಹಿಳೆ ತೀರಾ ಹೆದರ್ಕೊಂಡು ಬಿಟ್ಟಿದ್ರು, ತೀರಾ ಗೊಂದಲಕ್ಕೆ ಒಳಗಾಗಿ ಬಿಟ್ಟಿದ್ರು. ಕೊನೆಯದಾಗಿ SIT ಅಧಿಕಾರಿಗಳು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನ ಬಾಯಿ ಬಿಡಿಸಿದಾಗ ಎಲ್ಲವನ್ನು ಕೂಡ ಬಾಯಿ ಬಿಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ಪಾಯಿಂಟ್ ನಂಬರ್ 1, ಹಣ ಕೊಡ್ತೀನಿ, ಈ ವಿಚಾರವನ್ನ ಯಾರ ಬಳಿಯೂ ಕೂಡ ಬಾಯಿ ಬಿಡಬೇಡ, ನಿನ್ನ ಪಾಡಿಗೆ ನೀನು ಇದ್ದು ಬಿಡು, ನಿನಗೆ ಎಷ್ಟು ಬೇಕೋ ಅಷ್ಟು ಹಣವನ್ನ ಕೊಡ್ತೀನಿ ಅಂತ ಹೇಳಿ ಆಮಿಷವನ್ನ ಒಡ್ಡುವುದರ ಜೊತೆಗೆ ಹೆದರಿಸಿ ಬಿಟ್ಟಿದ್ರಂತೆ. ಪಾಯಿಂಟ್ ನಂಬರ್ 2, ಆ ಮಹಿಳೆಯನ್ನ ಒಂದು ಕೊಟ್ಟಿಗೆಯಲ್ಲಿ, ದನ ಕಟ್ಟುವಂತ ಕೊಟ್ಟಿಗೆಯಲ್ಲಿ ಕೂಡ ಹಾಕಿದ್ರಂತೆ. 2-3 ದಿನದಿಂದ ಆ ಮಹಿಳೆಗೆ ಊಟವನ್ನು ಕೂಡ ಸರಿಯಾದ ರೀತಿಯಲ್ಲಿ ಕೊಟ್ಟಿಲ್ಲ. ಊಟ ಕೊಡೋದಿಕ್ಕೆ ಹೋದ್ರೆ ಯಾರಾದ್ರೂ ಗಮನಿಸಬಹುದು ಅಂತ. ಈ ಫಾರ್ಮ್ ಹೌಸ್ನಲ್ಲ, ಈ ಫಾರ್ಮ್ ಹೌಸ್ಗೂ ಮುಂಚೆ ಬೇರೆ ಬೇರೆ ಕಡೆಗಳಲ್ಲಿ ಇಟ್ಟಿದ್ರಲ್ಲ, ಶಿರಾ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ, ಅಲ್ಲಿ ಹೆಚ್ಚು ಕಡಿಮೆ ದನದ ಕೊಟ್ಟಿಗೆಯಲ್ಲಿ ಕೂಡ ಹಾಕ್ಬಿಟ್ಟಿದ್ರಂತೆ. ಸರಿಯಾದ ರೀತಿಯಲ್ಲಿ ಆ ಮಹಿಳೆಗೆ ಊಟವನ್ನು ಕೂಡ ಕೊಟ್ಟಿಲ್ಲ. ಈ ಎಲ್ಲ ವಿಚಾರವನ್ನು ಕೂಡ ಆ ಮಹಿಳೆ ಇದೀಗ ಬಾಯ್ಬಿಟ್ಟಿದ್ದಾರೆ. ನನಗೆ ಏನೇನು ಹಿಂಸೆ ಆಯಿತು, ಯಾವ್ಯಾವ ರೀತಿಯಲ್ಲಿ ನನ್ನನ್ನು ನೋಡ್ಕೊಂಡಿದ್ರು, ಏನು ಎತ್ತ ಅಂತ SIT ಅಧಿಕಾರಿಗಳ ಮುಂದೆ ಬಾಯ್ಬಿಟ್ಟಿದ್ದಾರೆ. ಮೊದಲು SIT ಅಧಿಕಾರಿಗಳು ಅವರನ್ನು ಎಷ್ಟೇ ಬಾಯ್ ಬಿಡಿಸೋದಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಆರಂಭದಲ್ಲಿ ಅವರು ಯಾವುದೇ ವಿಚಾರವನ್ನು ಕೂಡ ಶೇರ್ ಮಾಡಿಕೊಂಡಿರಲಿಲ್ಲ. ಆದರೆ ಕೊನೆಯದಾಗಿ ಎಲ್ಲವನ್ನು ಕೂಡ ಕೇಳಿದಾಗ ಹೇಳಿದ್ರು. ಅಷ್ಟು ಮಾತ್ರ ಅಲ್ಲಂತೆ, ಕೊಟ್ಟಿಗೆಯಲ್ಲಿ ಕೂಡ ಹಾಕಿದಾಗ ಆಗಾಗ ಒಂದಷ್ಟು ಮಂದಿ ಬಂದು ಅವರನ್ನ ಹೆದರಿಸಿ ಬೆದರಿಸಿ ಹೋಗ್ತಾ ಇದ್ರಂತೆ, ಯಾರ ಹತ್ರನೂ ಕೂಡ ಬಾಯಿ ಬಿಡಬಾರ್ದು ಅಂತ ಹೇಳಿ. ಕೊನೆಯದಾಗಿ SIT ಅಧಿಕಾರಿಗಳ ಮುಂದೆ ಆ ಮಹಿಳೆ ಎಲ್ಲವನ್ನೂ ಕೂಡ ಬಾಯಿ ಬಿಟ್ಟಿದ್ದಾರೆ. ಈಗ ಈ ವಿಚಾರ ರೇವಣ್ಣನಿಗೆ ಹೇಗೆ ಸಂಕಷ್ಟವನ್ನ ತಂದೊಡ್ಡುತ್ತೆ ಅಂದ್ರೆ, ನ್ಯಾಯಾಧೀಶರ ಮುಂದೆ ಆ ಮಹಿಳೆಯ ಹೇಳಿಕೆಯನ್ನು ದಾಖಲಿಸಲಾಗುತ್ತೆ ಸೆಕ್ಷನ್ 164 ಅಡಿಯಲ್ಲಿ. ಆ 164 ಅಡಿಯಲ್ಲಿ ಹೇಳಿಕೆಯನ್ನು ದಾಖಲಿಸಿದ್ರು ಅಂದ್ರೆ ಅದನ್ನು ಮತ್ತೊಮ್ಮೆ ಬದಲಿಸೋಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿ ನ್ಯಾಯಾಧೀಶರ ಮುಂದೆ SIT ಅಧಿಕಾರಿಗಳ ಮುಂದೆ ಹೇಳಿದ್ದನ್ನೇ ಹೇಳಿದ್ರೆ ರೇವಣ್ಣನವರು ಸಂಕಷ್ಟಕ್ಕೆ ಈಡಾಗ್ತಾರೆ. ರೇವಣ್ಣ ಹೆಚ್ಚು ಕಡಿಮೆ ನಾಳೆ ರೆಗ್ಯುಲರ್ ಬೇಲ್ಗೆ ಅರ್ಜಿ ಸಲ್ಲಿಸುವಂತ ಸಾಧ್ಯತೆ ಇದೆ, ಜಾಮೀನು ಸಿಗುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇರುತ್ತೆ. ಇನ್ನು ಆ ಮಹಿಳೆ ಏನಾದರೂ ಹೌದು ಆ ವಿಡಿಯೋದಲ್ಲಿ ಇರುವ ರೀತಿಯಲ್ಲಿಯೇ Prajwal revanna ನನ್ನನ್ನು ಅತ್ಯಾಚಾರ ಮಾಡಿದ್ರು ಅಂತ ಏನಾದರೂ ಹೇಳಿಕೆಯನ್ನ ಕೊಟ್ಬಿಟ್ರೆ Prajwal revanna ಕಂಪ್ಲೀಟ್ ಆಗಿ ಈ ಪ್ರಕರಣದಲ್ಲಿ ಲಾಕ್ ಆಗಿ ಬಿಡ್ತಾರೆ. ಹೀಗಾಗಿ ಆ ಮಹಿಳೆಯ ಹೇಳಿಕೆ ಇದೀಗ Prajwal revanna ಮತ್ತೆ ರೇವಣ್ಣ ಭವಿಷ್ಯವನ್ನ ನಿರ್ಧರಿಸುತ್ತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡೋಣ ಈ ಪ್ರಕರಣ ಎಲ್ಲಿವರೆಗೆ ಹೋಗುತ್ತೆ ಅಂತ. ಒಟ್ಟಾರೆಯಾಗಿ ಇದು ಅತ್ಯಂತ ಹೇಯವಾದಂಥ ಕೃತ್ಯ, ನಾವೆಲ್ಲರೂ ಕೂಡ ವಿರೋಧಿಸಲೇಬೇಕಾದಂಥ ಕೃತ್ಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಇನ್ನು ಆ ತೋಟದಲ್ಲಿ ಕೆಲಸ ಮಾಡುವಂಥವ್ರು ಕೂಡ ಮಾತಾಡಿದ್ದಾರೆ, ಅವರ ಮಾತೇನು ಅದನ್ನು ಕೇಳಿಸ್ಕೊಳ್ಳಿ.
ಹಾಂ, ನೀವು ಎಷ್ಟು ದಿವಸ ಕೆಲಸ ಮಾಡ್ತಾಯಿದ್ದೀರಾ?
ಸರ್, ನಾನು 7 ವರ್ಷದಿಂದ ಮಾಡ್ತಾನೆ.
ಹಾಂ ಹಾಂ. ಈಗ ಇಲ್ಲೊಬ್ಬರು ಮಹಿಳೆನ ಪೊಲೀಸರು ಕರ್ಕೊಂಡೋದ್ರು.
ಹ್ಞೂ
ನಿಮಗೆ ಆ ಮಹಿಳೆ ಎಷ್ಟು ದಿವಸದಿಂದ ಪರಿಚಯ ಇದ್ದರು? ನಿಮಗೆ ಎಷ್ಟು ದಿವಸ ನೋಡಿದ್ರಿ ಅವ್ರನ್ನ?
ಸರ್, ನಾನು ನೋಡಿದ್ದೆ ಒಂದೇ ದಿನ.
ಹ್ಞೂ ಹ್ಞೂ ಹ್ಞೂ
ಮಾತಾಡಿಸ್ತಿ ಯಾವರಕ್ಕ ನೀನು ಅಂತ ಕೇಳ್ದೆ. ಕೇಳಿದಾಗ ನಾನು ಸಾರಪ್ಪ, ನಾನು ಸಂಘದಲ್ಲಿ ಜಾಸ್ತಿ ಸಾಲದವ್ರಿಗೆ ಯಾಕೆ 1.5 ಲಕ್ಷ ದುಡ್ಡು ಕೊಡಬೇಕು ನಾನು ಅಂತ ಅಂದ್ಲು.
ಹ್ಞೂ ಹ್ಞೂ
ಓ, ಅಷ್ಟು ಕೊಡ್ಬೇಕಾ ಅಂದಕ್ಕ, ಹ್ಞೂ ಬಿಡಕ್ಕೆ ಏನೋ ನಿಮ್ಮ ಕಷ್ಟ ಏನಿದ್ದು ಮಾಡ್ಕೊಳವ, ಸಾವುಕಾರರು ಕೊಡೋದು ನಾನು ಕೊಡ್ತೀನಿ ಸಂಬಳ ಅಂತ ನಾನು ಸುಮ್ಮನೆ.
ಹ್ಞೂ. ಈಗ ರಾಜಗೋಪಾಲ್ ಅವ್ರಿಗೆ ಆ ಮಹಿಳೆ ನೋಡಿದ ತಕ್ಷಣ ನೀವು ಏನು ಹೇಳಿದ್ರಿ ಅವ್ರಿಗೆ?
ಆಗ ಅವ್ರನ್ನ ಕಂಡಾಗ, ಸರ್ ಇದು ಯಾತಿಗೆ ಇಸ್ಕೊಂಡಿದ್ದು ಸರ್, ಕಟ್ಕೋ ಒಂದು 500 ರೂಪಾಯಿ ಬಚ್ಚ ಕೊಟ್ಕೊಳ್ಳಿ ಕಳಿಸ್ಬಿಡಿ ಸರ್ ಅದು.
ಹಾಂ ಹಾಂ.
ಅವರು ನಿನ್ಗೆ ಯಾಕೋ ನೀನು ಮಾಡೋಗ ನಿನ್ನ ಕೆಲಸ ಅಂದ್ಬಿಟ್ಟು.
ಹಾಂ, ನೀವು ನೋಡಿದ್ಮೇಲೆ ಆ ಮಹಿಳೆ ಎಷ್ಟು ದಿವಸ ಇದ್ರು ಇಲ್ಲಿ?
ಸರ್, ಅವಳು ನೋಡಿದ ನಾಳೆಗೆ ನೈಟ್ ಏನೋ ಪೊಲೀಸರು ಬಂದ್ಬಿಟ್ರು.
ಹಾಂ ಹಾಂ
11, 11:30ಗೆ ಇಲ್ಲ ನೈಟು ಬಂದ್ಬಿಟ್ರು ಪೊಲೀಸರು.
ಹಾಂ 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 ಹಾಂ. ಪೊಲೀಸರು ಬಂದರೆ ಇಲ್ಲೇ ಇದ್ರಾ?
ಇಲ್ಲೇ ಇದ್ರು, ಫುಲ್ ನೈಟೆಲ್ಲ ಇಲ್ಲೇ ಇದ್ರು.
ಹಾಂ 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 ಹಾಂ
ಬೆಳಿಗ್ಗೆ ಎಲ್ಲ ಇಬ್ಬರು ಮಾಮೂಲಿ ಇವರವರಲ್ಲ ಅವರಿದ್ದರು ಸರ್.
ಹಾಂ ಹಾಂ ಹಾಂ. ಈಗ ರಾಜಗೋಪಾಲ್ ಅವರು ಆ ಮಹಿಳೆ ಬಗ್ಗೆ ನಿಮ್ಗೇನು ಹೇಳಿಲ್ಲ?
ಏನೂ ಇರಲಿಲ್ಲ ಸರ್ ನನಗೆ.
ಹಾಂ, ಆ ಮಹಿಳೆ ನೀವು ಮಾತಾಡ್ಸಾಗ ಏನಂದರು?
ಅವ್ರು ಮಾಡ್ಸಂಗೆ ಅದೇ ಸರ್, 25,000 ರೂಪಾಯಿ ಸಂಬಳ ಕೊಡ್ಬೋದು, 25,000 ನಾನು ಸಂಘ ಕಟ್ಟಬೇಕು, 1.5 ಲಕ್ಷ ಸಾಲ ಅದ, ಅವ್ರಿಗೆಲ್ಲ ಸಾಲದವ್ರಿಗೆ ಈಸ್ಕೊಟ್ಟು ಹೋಗ್ಬೇಕು, ಸಾಕು ಅಂತ.
ಹಾಂ ಹಾಂ. ಹ್ಞೂ. ಈಗ ಆ ಮಹಿಳೆ ಹತ್ತಿ ಮರದ ಹತ್ರ ನಿಂತಿದ್ರು, ಪೊಲೀಸರು ಬಂದು ಕರ್ಕೊಂಡೋದ್ರು ಅಲ್ಲಿಂದ ಅಂತ ಅಂದ್ರಿ.
ಹಾಂ, ಪೊಲೀಸರು ಕರ್ಕೊಂಡಿಲ್ಲ ಅಲ್ಲಿ.
ಹಾಂ ಹಾಂ
ಅಲ್ಲಿ ನಾನು ನೋಡ್ಕೊಬಂದು ಹೇಳ್ದದಕ್ಕೆ ನನಗೆ ರಿಪೀಟ್ ರಿಪೀಟ್ ನನಗೆ ಬಡಿಯೋಕೆ ಶುರು ಆಗ್ಬಿಟ್ರು.
ಹಾಂ ಹಾಂ. ಈಗ ನೀವು ಅಲ್ಲಿ ನೋಡಿದಾಗ ಏನು ಮಾಡ್ತಿದ್ರ ಆ ಮಹಿಳೆ?
ಹ್ಞೂ, ನಿನಗೆ ಆಮೇಲೆ ಅಲ್ಲಿ ನಿಂತಿದ್ದೆ ಸರ್.
ಹಾಂ ಹಾಂ
ಅಲ್ಲಿ ನಿಂತಿದ್ದಾಗ ಇಲ್ಲಿ ಬಂದು ಇಲ್ಲಿ ಹೇಳ್ಕೊಂಡು.
ನೋಡಿಲ್ಲ ಸರ್.
ಹಾಂ ಹಾಂ
ಇಲ್ಲಿ ಸಿಕ್ಕರಲ್ಲ ಅಷ್ಟೇ, ಅಕ್ಕನ ಜೊತೆ ಬಂದರು ಮೇಲೆ ತೋಟಕ್ಕೆ.
ಹಾಂ.
ಅದು ಬಿಟ್ರೆ ಅಲ್ಲಿ ನೋಡಿಲ್ಲ, ಕೆಲಸ ಮಾಡೋದು ನೋಡಿಲ್ಲ ನೋಡಿಲ್ಲ ನೋಡಿಲ್ಲ
ಕೆಲಸ ಮಾಡೋದು ನೋಡಿಲ್ಲ. ಹಾಂ ಹಾಂ. ಈಗ ನೀವು ರಾಜಗೋಪಾಲ್ ಅವರು ನಿಮ್ಮ ಹತ್ರ ತುಂಬ ಚೆನ್ನಾಗಿದ್ದಾರೆ, ತುಂಬ ಆಪ್ತರು ಅಂತ ಹೇಳಿದ್ರಿ. ಅವ್ರೇನಾದ್ರು ನೀವು ಇದ್ರ ಬಗ್ಗೆ ನಿಮ್ಗೆ ಹೇಳಿದ್ರಾ?
ಸಾಕು, ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ.
ಅವ್ರೇನೋ ಅಡುಗೆ ಮಾಡಕ್ಕೆ ಕರ್ಕೊಂಬಂದು ಬಿಟ್ಕೊಂಡವ್ರು ಅಂತ ನಾನು ತಿಳ್ಕೊಂಡಿದ್ದು. ಅಡುಗೆ ಮಾಡಕ್ಕೆ ಬೇಕಲ್ಲ ಇವ್ರಿಗೆ, ಒಬ್ಬರೇ ಇರ್ತಾರಲ್ಲ, ಅಡುಗೆ ಗಿಡಿಗೆ ಮಾಡಕ್ಕೆ ಬಂದಿರ್ತಾರೆ
ಹಾಂ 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 ಹಾಂ. ಈಗ ರಾಜಗೋಪಾಲ್ ಅವರು ಇಲ್ಲಿಗೆ ಎಷ್ಟು ದಿವ್ಸಕ್ಕೆ ಒಮ್ಮೆ ಬರ್ತಿದ್ರು?
ಸರ್. ಅವ್ರು ಇಲ್ಲೇ ಇರ್ತಾರೆ ಸರ್, ದನಕರ ಮೇಸ್ಗಳು.
ಹಾಂ. ಅವ್ರ ಫ್ಯಾಮಿಲಿಯೆಲ್ಲ ಎಲ್ಲಿದ್ದಾರೆ?
ಅವ್ರ ಫ್ಯಾಮಿಲಿ, ಅವ್ರ ಹೆಂಡ್ತಿ ಎಲ್ಲ ಬೆಂಗಳೂರಲ್ಲಿ ಅವ್ರ ಮಕ್ಕಳು ಬೆಂಗಳೂರು, ಹೆಂಡ್ತಿ ಮಕ್ಕಳೆಲ್ಲ.
ಹಾಂ ಹಾಂ ಹಾಂ
ಆ ವಯ್ಯಮ್ಮ ಒಬ್ಬನೇ ಸಾಯ್ತಾನೆ ಇಲ್ಲಯ್ಯ. ಎಲ್ಲಿ ಅಡುಗೆ ಮಾಡ್ಕೊಂಡು ಪಾಡ್ಕೊಂಡು ಅವನೇ ಕುಂಟ್ಕೊಂಡು ಪಾಂಟ್ಕೊಂಡು ಜೀವನ ಮಾಡ್ತಾನೆ
ಹಾಂ ಹಾಂ. ಈಗ ರಾಜಗೋಪಾಲ್ ಅವ್ರು ನೋಡೋಕೆ ಏನಾದ್ರು Prajwal revanna ಅವ್ರು ಏನಾದ್ರು ಬರ್ತೀರ ಇಲ್ಲಿಗೆ?
ಸರ್. ಪ್ರಜ್ವಲ್ ನೋಡಿಲ್ಲ ಸರ್ ನಾವು.
ಹಾಂ ಹಾಂ
ನೋಡಿ, ರೋಡ್ ಗೀಡಲ್ಲಿ ಹೋಗಿರ್ಬೋದು ಗೊತ್ತು, ಇಲ್ಲಿಗೆಲ್ಲ ಬಂದಿರ್ ನಾವು.
ಹಾಂ
ನಾನು ಬರ್ತಾ ಇರ್ತೀನಲ್ಲ ಇಲ್ಲಿಗೆ.
ಹಾಂ ಹಾಂ. ಪ್ರತಿದಿನ ಬರ್ತೀರಾ?
ಹಾಂ, ಬರ್ತೀನಿ, ಹೋಯ್ತಾ ಇರ್ತೀನಿ, ಬರ್ತೀನಿ, ಹೋಯ್ತೀನಿ. ಈಗ ಬಂದಿಲ್ವಾ?
ಹ್ಞೂ ಹ್ಞೂ.
ನಾವು ಡೈಲಿ ಬರೋದೇ, ಬಂದು ಇವ್ರ ಮಕ ನೋಡಿ ಹೋಯ್ತೀನಿ.
ಹಾಂ ಹಾಂ. ಈಗ ಮೊನ್ನೆ ಸಂತ್ರಸ್ತ ಮಹಿಳೆನೇ ಅಂತ ನಿಮ್ಗೆ ಹೆಂಗೆ ಗೊತ್ತಾಯಿತು?
ಈ ನೆನ್ನೆ ಪೊಲೀಸರು ಎಲ್ಲ ಬಂದು ಹಿಂಗಾದ್ಮೇಲೆ ಹೇಳಿದ್ ಹುಡುಕ್ತಾವ್ರು ಯಾರು ಹೆಂಗ್ಸಿಗೆ ಅಂತ.
ಹಾಂ ಹಾಂ ಹಾಂ
ಆಗ ಗೊತ್ತಾಗಿದ್ದಾರು. ಅಮ್ಮನ ಜೊತೆ ನಾನು ಮಾತಾಡಿದ್ದೀನಿ ಅಂದ್ರೆ ನಮ್ಮ ಮೂರು ಹುಡುಗರಿಗೆ ನಾನು ನೋಡಿದ್ದೀನಿ, ನಾನೇ ಮಾತಾಡ್ತೀನಿ, ಯಾವ ಊರು ಅಂತಲೂ ಕೇಳಿದ್ದೀನಿ.
ಹಾಂ ಹಾಂ
HD ಕೋಟೆ ಅಂತ ಅಮ್ಮ ಹೇಳವಳೆ.
ಹಾಂ ಹಾಂ.
ಮನೆ ತಗೊಂಡಾಗ ನಾನೇ ಮಾತಾಡ್ತೀನಿ. ಹ್ಞೂ, ನಾನೇ ನೋಡಿನ ಮರ್ಯ ಅಂತ ಹೇಳಿದ್ದೀನಿ.
ಹ್ಞೂ.
ಕೇಳಿಬೇಕಾದ್ರೆ ನಮ್ಮ ಊರವ್ರಿಗೆ ನಾನು ಹೇಳಿದ್ದು.
ಪೊಲೀಸವ್ರು ಇಲ್ಲಿ ತೋಟಕ್ಕೆ ಬಂದಾಗ ನೀವು ಬಂದಿದ್ದೀರಾ ಇಲ್ಲಿಗೆ?
ಯಾರು?